ನಮಸ್ಕಾರ ನನ್ನವರೆಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ನಾನಂತೂ ಆರಾಮಾಗಿದ್ದೀನಿ. ವಿಡಿಯೋ ಕಡೆ ಕಾರ್ತಿಕ್ ಸೋಮವಾರದ್ದು ಲಾಸ್ಟ್ ಭಾಗ ಉಳ್ಕೊಂಡಿದೆ. ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ನಾನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ನಾನಂತೂ ಭಕ್ತಿಯಿಂದ ತುಂಬ ಪ್ರೀತಿಯಿಂದ ಒಂದು ತಿಂಗಳು ಮಟನ್ ಬಿಟ್ಟು ಚಿಕನ್ ಬಿಟ್ಟು ಶಿವನ ಪೂಜೆ ಮಾಡಿದ್ದೀನಿ. ನನ್ನ ಕೈಲಿ ಎಷ್ಟು ಆಗುತ್ತೋ ಅಷ್ಟೂ. ಯಾಕೆಂದರೆ ನಾನು ಅಂದ್ಕೊಂಡಿದ್ದ ಕಷ್ಟ ಎಲ್ಲ ಬಗೆಹರಿಸಿದ್ದಾರೆ. ಅದರಿಂದ ನಾನು ಪ್ರಾಣ ಬಿಟ್ಟರು ಬಿಡ್ತಿದ್ದೆ, ಒಂದು ದಿವಸ ಮೊಟ್ಟೆ ತಿನ್ನಂಗಿರೋಕ್ಕಾಗ್ತಿರ್ಲಿಲ್ಲ. ಆದರೂ ಒಂದು ತಿಂಗಳು ಇದ್ದೀನಿ ಅಂದರೆ ಅದು ದೇವ್ರ ಮೇಲಿನ ಭಕ್ತಿಗೋಸ್ಕರ. ಅದು ಹೆಂಗೆ ಒಂದು ತಿಂಗಳು ಕಳೀತು ಅಂತಲೇ ಗೊತ್ತಿಲ್ಲ. ಅಂತೂ ಇಂತೂ ದೇವ್ರ ದರ್ಶನ ಮಾಡಿಕೊಂಡು ನಮ್ಮ ಹರಕೆ ಎಲ್ಲ ತೀರ್ಸ್ಕೊಂಡು ಬಂದ್ವಿ. ನಿಮಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿದ್ದೀನಿ. ಇಲ್ಲಿಗೆ ಕಡೆ ಕಾರ್ತಿಕ್ ಸೋಮವಾರ ಮುಗಿಯುತ್ತೆ. ಏನೆಲ್ಲ ಮಾಡ್ಕೊಂಬಂದ್ವಿ ಅಂತ ಒಂದೊಂದೇ ಭಾಗದಲ್ಲಿ ಹಾಕಿದ್ದೆ. ಕೊನೇಲಿ ಒಂದು ಮೂರು ನಾಲ್ಕು ಉಳಿದಿತ್ತು, ಅದನ್ನು ಈ ಭಾಗದಲ್ಲಿ ಹಾಕ್ಬಿಟ್ಟಿದ್ದೀನಿ. ನೀವು ಎಷ್ಟು ಅಂತ ನೋಡ್ತೀರಾ ಅಲ್ವಾ? ಹಾಕಿದ್ದೀನಿ, ನೋಡ್ಕೊಳ್ಳಿ. ಒಳ್ಳೆಯವ್ರಿಗೆಲ್ಲ ಒಳ್ಳೇದಾಗಲಿ, ಕೆಟ್ಟವ್ರಿಗೂ ಒಳ್ಳೇದಾಗಲಿ, ಆಯಿತಾ? ಕಪಿಲ ನದಿಗೋಗಿ ಸ್ನಾನ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ನನ್ನ ಮಗಂಗೆಲ್ಲ ಗುಂಡೋಡ್ಸ್ಕೊಂಡು ಮತ್ತೆ ಸ್ನಾನ ಮಾಡಿಸ್ಕೊಂಡು ಮತ್ತೆ ಗಂಗೆ ಪೂಜೆ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೋಯ್ತಾ ಇದ್ದೀವಿ. ಒಳಗಡೆ ಎಲ್ಲ ವಿಡಿಯೋ ಮಾಡೋಗಿಲ್ಲ, ನಿಮಗೂ ಗೊತ್ತಿದೆ. ಇಲ್ಲಾಂದ್ರೆ ನಿಮಗೂ ದೇವ್ರು ತೋರಿಸ್ತಿದೆ. ಎಲ್ಲೆಲ್ಲಿದ್ದೀರಾ ಅಲ್ಲಿಂದನೇ ಕಾಪಾಡಪ್ಪ ಅಂತ ಕೈ ಮುಕ್ಕೊಳ್ಳಿ. ನಾನು ಕೈ ಮುಕ್ಕೊಂಬರ್ತೀನಿ. ಓಕೆ.
ನಾನು ಬ್ಲಾಗ್ ಒಂದು ಸ್ಟಾರ್ಟ್ ಮಾಡಿಲ್ಲ ಮನೆ, ಎಲ್ಲ ರೀಲ್ಸ್ ಅಷ್ಟೇ ಸ್ಟಾರ್ಟ್ ಮಾಡಿರೋದು. ಹಾಕು ಬ್ಲಾಗ್ಸ್ ಥರನೇ ಹಾಕೋಣ ಇದನ್ನು. ಹಾಯ್ ನಮಸ್ಕಾರ ನನ್ನೆಲ್ಲ ನನ್ನವರೆಲ್ಲರಿಗೂ. ನಾವು ಇದ್ದೀವಿ, ನನ್ನ ಮಗ ನಮ್ಮ ಮನೆಯವರೆಲ್ಲ ನಂಜನಗೂಡಲ್ಲಿ ನಂಜುಂಡೇಶ್ವರನ ದರ್ಶನ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಆ ಭಗವಂತ ನೀವು ಯಾರ್ಯಾರು ಬಂದಿಲ್ಲ ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರ್ಯಾರು ಎಲ್ಲರಿಗೂ ಒಳ್ಳೇದು ಬಯಸ್ತೀರೋ ಅವ್ರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಸಾಧ್ಯ ಆದರೆ ದರ್ಶನ ಮಾಡುವಾಗನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಆಗಲಿಲ್ಲ ಅಂದರೆ ನಾನೇ ಬೇಡ್ಕೊತೀನಿ, ಆಯಿತಾ? ಬನ್ನಿ ಹೋಗೋಣ. ತುಂಬ ರಶ್ಶು ಕಡೆ ಕಾರ್ತಿಕ್ ಸೋಮವಾರ ಅಲ್ವಾ? ನಾವು ಲಾಸ್ಟ್ ವೀಕೆ ಬರಬೇಕಾಯ್ತು. ವರ್ಷ ವರ್ಷ ಬರ್ತೀವಿ. ಈ ಬಾಸು ಈ ಬಾಸು ಅಮ್ಮ ತಿಂಗಳಾದ್ರೆ ಮಿಲ್ಟ್ರಿ ಕಟ್ಟಿಂಗು, ಹೆಬ್ಬುಲಿ ಕಟ್ಟಿಂಗು, ಅಮ್ಮ ಪೊಲೀಸ್ ಕಟ್ಟಿಂಗು, ಒಸಿ ಟಾರ್ಚರ್ ಕೊಡ್ತಿರ್ಲಿಲ್ಲ. ಕರ್ಕೊಂಬಂದಿನ ಆರು ತಿಂಗಳು ಮಾತಾಡಂಗಿಲ್ಲ, ಅದಕ್ಕೆ ಗುಂಡು ಹೊಡ್ಸ್ಬಿಟ್ಟಿದೀನಿ. ಹೆಂಗೆ ನನ್ನ ಐಡಿಯಾ ಚೆನ್ನಾಯ್ತಲ್ಲ? ಅರ್ ಬರ್ತಿರ್ಲಿಲ್ಲ. ದೇವ್ರ ಅರ್ಕೆ ಮಗನೇ ಹಂಗ ಅನ್ಬಾರ್ದು, ಬಾರ್ ಮಗನೇ ಅಂತ ಎಳ್ಕೊಂಬಂದಿದ್ದೀನಿ ಜುಟ್ಟು ಇಳ್ಕೊಂಡು. ಇವಾಗ ಜುಟ್ಟಿಲ್ಲ, ಖಾಲಿ. ಇನ್ನು ಆರು ತಿಂಗಳು ಕಟ್ಟಿಂಗಿಲ್ಲ. ಅನ್ನಾಯ್ತಾ? ದೇವ್ರಿಗೆ ದೀಪ ಹಚ್ಚಕ್ಕೆ ಜೋಡಿ ದೀಪ. ಅರ್ಕೆ ಭಗವಂತ ಚೆನ್ನಾಗಿ ಮಡಗಿರುವಾಗ ಯಾಕೆ ಮಾಡಬಾರ್ದು ಅಲ್ವಾ? ದೇವ್ರಿಗೆ ಮಾಡಿದ್ರೆ ಏನ್ ತಪ್ಪಲ್ಲ, ದೇವ್ರು ಅದಕ್ಕೆ ಹತ್ರಷ್ಟು ಕೊಡ್ತಾರೆ. ಈ ಜನಗಳಿಗೆ ಮಾಡೋದೇ ತಪ್ಪು. ಈ ದೀಪ ಹೆಂಗ್ ಬೆಳಗುತ್ತೋ ಈ ನಮ್ಮ ಅಪ್ಪನ ಸನ್ನಿಧಾನದಲ್ಲಿ ಹಂಗೆಲ್ಲ ನಿಮ್ಮರ್ ಬಾ ನಿಮ್ಮೆಲ್ಲರ ಬಾಳು ನನ್ ಬಾಳು ಬೆಳಗ್ಲಿ ಅಂತ ನಾನು ಕೇಳ್ಕೊತೀನಿ, ನೀವು ಕೇಳ್ಕೊಳ್ಳಿ. ಹ್ಮ್
ದೇವ್ರಿಗೆ ದೀಪ ಹಚ್ಕಿ ಎಲ್ಲಾರ್ಗು ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ದರ್ಶನಕ್ಕೆ ಹೋದ್ವಿ. ದೀಪ ಅಂತೂ ಎಷ್ಟು ಗಾಳಿಲೂ ಎಷ್ಟು ಚೆನ್ನಾಗಿ ಉರಿತು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಉರಿತು. ರಶ್ಶು ಅಂದರೆ ರಶ್ ಇದ್ರು ಜನ ಹೆಂಗ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಜೊತೆಗೆ ಒಂದೊಂದು ಎಳ್ನೀರು ಕುಡ್ಕೊಂಡು ಮನೆ ಕಡೆ ಬಂದ್ವಿ ಟ್ರೈನ್ ಹತ್ಕೊಂಡು. ಮುಗೀತು ಕಡೆ ಕಾರ್ತಿಕ್ ಸೋಮವಾರ ಇಲ್ಲಿಗೆ. ಮುಂದಿನ ವರ್ಷವರೆಗೂ ಇರೋರ್ಯಾರ ಸಾಯರ್ಯಾರ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.